ಸಿನಿಮಾ ತುಂಬ ಚೆನ್ನಾಗಿತ್ತು.
ಏನು ಅರ್ಥ ಆಯ್ತು ಸಿನಿಮಾದಲ್ಲಿ?
ಸಾಂಗ್ಸು, ಫೈಟಿಂಗ್ಸು, ಆಲ್ ಸೀನ್ಸ್ ಎಲ್ಲ ಇಷ್ಟ ಆಯಿತು.
ಅಷ್ಟೇನಾ?
ಚೆನ್ನಾಗಿ ಮಾಡಿದ್ರು.
ಯಾರು ಇಷ್ಟ ಆಗ್ತದೆ?
ಹೀರೋಯಿನ್ ಚೆನ್ನಾಗಿದೆ.
ಚೆನ್ನಾಗಿ.
ಡನ್. ಹೇಗನ್ನಿಸ್ತು ಸಿನಿಮಾ?
ಚೆನ್ನಾಗಿತ್ತು ಸಿನಿಮಾ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫೈಟಿಂಗ್, ಆ್ಯಕ್ಟಿಂಗ್, ಸಾಂಗ್ಸ್ ಎಲ್ಲ ಇಷ್ಟ ಆಯ್ತು.
ಏನು ಮೆಸೇಜ್ ಇತ್ತು ಸಿನಿಮಾದಲ್ಲಿ?
Friendship value.
Done.
Cinema
ಚೆನ್ನಾಗಿತ್ತು ಸಿನಿಮಾ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫ್ರೆಂಡ್ಶಿಪ್ಪು, ಫೈಟಿಂಗ್ಸು, ಸಾಂಗ್ಸ್ ಎಲ್ಲ ಇಷ್ಟ ಆಯಿತು. ಇಬ್ಬರು ಹೀರೋನು ತುಂಬ ಚೆನ್ನಾಗಿ ಮಾಡಿದ್ದಾರೆ.
Female lead?
Female lead first heroine ಬರ್ತಾರೆ, ಅವ್ರು ಚೆನ್ನಾಗಿದೆ.
ಅವ್ರು ಚೆನ್ನಾಗಿದ್ದಾರಾ?
ಅಲ್ಲ, ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಡನ್.
ಪಾರ್ಟ್ನರ್ ಫಿಲಮ್ ಸೂಪರ್ ಆಗಿದೆ.
ಹತ್ರ ಬನ್ನಿ ಸರ್, ಮೈಕಿಗೆ ಹತ್ರ ಬನ್ನಿ.
ಪಾರ್ಟ್ನರ್ ಫಿಲಮ್ ಸೂಪರ್ ಆಗಿದೆ. ಮತ್ತೆ ಈ ಫಿಲಮಲ್ಲಿ ನನಗೂ ಒಂದು ಅವಕಾಶ ಕೊಟ್ಟಿದ್ರು, ಆದರೆ ಇಷ್ಟು Success ಆಗುತ್ತೆ ಅಂದ್ಕೊಂಡಿರ್ಲಿಲ್ಲ. ಇವತ್ತೆಲ್ಲ 25ನೇ ದಿನ ಓಡ್ತಾ ಇರೋದಕ್ಕೆ ನಮ್ಗೆ ಫುಲ್ ಖುಷಿಯಾಗಿದೆ. ಫಿಲಮ್ನ ಏನೋ ಹೊಸಂದಲ್ಲಿ ಮಾಡೋಕ್ಕೆ ರೆಡಿ ಮಾಡಿದ್ರು, ಅದು Success ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಆದಷ್ಟು ಜನ ಥಿಯೇಟ್ರಿಗೆ ಬಂದು ನೋಡಿದ್ರೆ ಇನ್ನೂ Success ಆಗುತ್ತೆ ಅಂದ್ಕೊಂಡಿದ್ದೀನಿ. ಆದರೆ ಫಿಲಮ್ ಸೂಪರ್ ಆಗಿದೆ. ಒಂದು ಫ್ರೆಂಡ್ಶಿಪ್ ಆಗಲಿ, ಒಂದು ಅದೇ ಈ ಜನ ಕೇಳ್ತಾರಲ್ಲ ಗ್ಲಾಮರು, ಅದು ಇದು ಅದೆಲ್ಲ ಸೂಪರ್ ಆಗಿದೆ. ಮತ್ತೆ ಬಂದು ಫ್ರೆಂಡ್ಶಿಪ್ಪು, ಅಮ್ಮ ತಂಗಿ, ಅಮ್ಮ ಮಗಂದು ಸೆಂಟಿಮೆಂಟು, ಮತ್ತೆ ಅಣ್ಣ ತಂಗಿ ಸೆಂಟಿಮೆಂಟು ಎಲ್ಲ ಸೂಪರ್ ಆಗಿದೆ ಸರ್.
ಇದ್ದೀರಾ ಸಿನಿಮಾನ?
ನಾನು ಫಾರ್ the first time ನಾನು I am very sorry, 25ನೇ ದಿವಸದ ಸಂಭ್ರಮಾಚರಣೆಯಲ್ಲಿ ಬಂದು ನೋಡಬೇಕು ಅಂತ ಇತ್ತೇನೋ ಗೊತ್ತಿಲ್ಲ. ನಿಜವಾಗ್ಲೂ I felt very bad, ಒಂದೇ ದಿನನೇ ನೋಡ್ಬೇಕಿತ್ತು ಸಿನಿಮಾನ ಅಂತ. ಯಾಕೆಂದ್ರೆ ಪಾರ್ಟ್ನರ್ Title ಕಾಣುತ್ತೆ, ನಾವು ಅನ್ಕೊಂಡ್ಬಿಟ್ವಿ ಬರೀ ಫ್ರೆಂಡ್ಶಿಪ್ ಮೇಲೆ ಇರಬಹುದೇನೋ, ಏನೋ ಒಂದು ಕಥೆ ಮಾಡಿರ್ತಾರೆ ಅಂತ.
Sir.
ನಿಜವಾಗ್ಲೂ ಹಂಗಿಲ್ಲ. ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಸೇರಿಸಿ ಫ್ಯಾಮಿಲಿ ವ್ಯಾಲ್ಯೂಸ್, ಫ್ಯಾಮಿಲಿ ಸೆಂಟಿಮೆಂಟ್ಸ್ ಜೊತೆಗೆ ಫ್ರೆಂಡ್ಶಿಪ್ ಯಾವ ರೀತಿ ವರ್ಕ್ ಆಗಬೇಕು ಅಂತ. ಅಂಡ್ ಇಬ್ರು ನಟರು ಹೊಸಬ್ರು ಅಂತ ಎಲ್ಲೂ ಒಂದ್ಸಲ ಚೇತಸ್ ಅವರು ಮತ್ತು ಸತೀಶ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಫೈಟ್ಸು, ಡ್ಯಾನ್ಸ್ ಇರಬಹುದು, ಡೈಲಾಗ್ಸ್ ಇರಬಹುದು, ಆಕ್ಟಿಂಗ್, ಎವ್ರಿಥಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇಡೀ ಟೀಮ್ ಅಂಡ್ ಯಾರ್ಯಾರು ಬೇರೆ ಕಲಾವಿದರು ಅಭಿನಯಿಸಿದ್ದಾರೆ, ಎಲ್ಲರೂ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಹೋಪ್ಫುಲಿ ಇದು ಇನ್ನೂ 50 ದಿನಗಳು ಪೂರೈಸಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಯಾರ್ಯಾರು ನೋಡಿಲ್ಲ, ಇನ್ನು ಬಂದು ಇದೇ ಥರದ ಟೀಮ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸರ್, ಏನು ಮೆಸೇಜ್ ಇದೆ?
ಕೆಳಗಡೆ ಹಿಡೀರಿ ಸ್ವಲ್ಪ.
ಸೂಪರ್ ಆಗಿದೆ, ಪರವಾಗಿಲ್ಲ, ನೋಡ್ಬೋದು. ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ, ಸ್ಟೋರಿ ಪಾರ್ಟ್ನರ್ ಚೆನ್ನಾಗಿ ಮಾಡಿದ್ದಾರೆ.
ನೀವು ಹೆಂಗೆ ಅನಿಸ್ತು? ಎಲ್ಲ ಫ್ಯಾಮಿಲಿ. ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಡೈರೆಕ್ಷನ್ ಎಲ್ಲ ಹೇಗಿದೆ?
Thank you.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಅಂತಂದರೆ, ಇಡೀ ಸಿನಿಮಾನೇ ಇಷ್ಟ ಆಯಿತು. ಯಾಕೆಂದರೆ ನಾವೆಲ್ಲರೂ ಸೇರಿ ಒಂದು ಸಿನಿಮಾ ಮಾಡಿದ್ದೀವಿ, ಹೊಸಬರು ಸಿನಿಮಾ, ಬಟ್ ತುಂಬ ಚೆನ್ನಾಗಿದೆ. ನಾನು ಅದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದೀನಿ, ಫ್ರೆಂಡ್ ರೋಲ್ ಮಾಡಿದ್ದೀನಿ. ಎಲ್ಲರೂ ತುಂಬ ಜನ ಮೆಚ್ತಾ ಇದ್ದಾರೆ ಸಿನಿಮಾನ. ಆಲ್ರೆಡಿ ಇವಾಗ 25 days running ನಡೀತಾ ಇದೆ. ಇನ್ನು ನೆಕ್ಸ್ಟು ಓಡಲಿ ಅಂತ ಕೇಳ್ಕೊತೀವಿ, ಹಾಗೆ ಜನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀವಿ. ಸ್ಟಾಪ್.
ಎಲ್ರಿಗೂ ನಮಸ್ಕಾರ.
ಹೇಳಿ ಸರ್.
ತುಂಬ ಚೆನ್ನಾಗಿದೆ ಮೂವಿ. ಹೊಸ ಕಲಾವಿದರು ಎಲ್ಲ ಸೇರಿ ಮಾಡಿರೋದು. ಕನ್ನಡ ಜನತೆಗೆ ಹೇಳೋದೊಂದೇ, ದಯವಿಟ್ಟು ಥಿಯೇಟ್ರ್ ಬಂದು ಮೂವಿನ ನೋಡಿ, ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊತಿದ್ದೀನಿ. ತುಂಬ ಅದ್ಭುತವಾಗಿ ಬಂದಿದೆ ಮೂವಿ ಎಲ್ಲ. ಸಾಂಗ್ಸ್ ಆಗಿರ್ಬೋದು, ಫೈಟಿಂಗ್ಸ್ ಮಾತ್ರ ಅಲ್ಟಿಮೇಟ್, ಒಂದಕ್ಕೊಂದು ಹೇಳಬೇಕೇ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಷನು ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತ ಹೇಳಲೇಬಾರ್ದು, ಸಖತ್ತಾಗಿದೆ. ದಯವಿಟ್ಟು ಪಾರ್ಟ್ನರ್ಸ್ ಅಂದರೆ ಒಂದೇ ಅಲ್ಲ, ಫ್ಯಾಮಿಲಿ, ಲವರ್ಸು, ಫ್ರೆಂಡ್ಸು, ಬಿಸ್ನೆಸ್ಸು ಎಲ್ಲ ಇದೆ. ದಯವಿಟ್ಟು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. Thank you.
Thank you sir.
Cinema ತುಂಬಾ ಚೆನ್ನಾಗಿದೆ. ಸ್ನೇಹಿತರುಗಳಿಗೆಲ್ಲ ಒಂದು ಒಳ್ಳೆ ಮೆಸೇಜ್ ಇದೆ. ಈ ಜನರೇಷನ್ ಅಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗೋದು, ತಪ್ಪು ತಿಳ್ಕೊಳ್ಳೋದು, ಈ ತರ ಎಲ್ಲ ಜಾಸ್ತಿ ಇರೋದ್ರಿಂದ ಈ ತರ ಸಿನಿಮಾಗಳು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ ಜೊತೆ ಹೆಂಗಿರ್ಬೇಕು, ಹೆಂಗ್ ಸಪೋರ್ಟ್ ಮಾಡ್ಬೇಕು ಅನ್ನೋದು. ಅದಕ್ಕೋಸ್ಕರ ಒಂದು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ನೀವೇನ್ ಅನ್ಕೊಂಡಿದ್ದೀರ ಅಂದ್ರೆ ದೊಡ್ಡ ಸ್ಟಾರ್ಗಳು ಮಾತ್ರ ಸಿನಿಮಾ ನೋಡ್ತಾ ಇದ್ದೀರಾ. ಕೆಲವು ಹೊಸಬ್ರಿಗೂ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ, ಯಾಕಂದ್ರೆ ಅವ್ರ ಹತ್ರ ಒಳ್ಳೊಳ್ಳೆ ಕತೆಗಳಿದೆ, ಅವರು ಒಂದು ಡ್ರೀಮ್ ಹಿಡ್ಕೊಂಡ್ ಬಂದಿರ್ತಾರೆ. ನೀವೆಲ್ಲ ಸಪೋರ್ಟ್ ಮಾಡೋದ್ರಿಂದ ಅವ್ರಿಗೊಂದು ಫ್ಯೂಚರ್ ಸಿಗುತ್ತೆ, ಮತ್ತೆ ಅವ್ರಿಗೊಂದು ಏನೋ ಒಂದು ಹೊಸ ಹೊಸ ಕತೆಗಳು ಬರ್ತಾ ಇರುತ್ತೆ. ಈಗ ನೋಡಿ, ಕಾಂತಾರ ನೋಡಿದ್ವಿ, ಅದೊಂದು ಹೊಸ ಕತೆ. ರಿಷಬ್ ಶೆಟ್ಟಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಅವರೊಂದು ಕತೆಗಳು ಚೆನ್ನಾಗಿ ಮಾಡ್ತಿದ್ದಾರೆ. ಅದೇ ತರ ಹೊಸೊಬ್ರಿಗೆ ಸಪೋರ್ಟ್ ಮಾಡಿದ್ರೆ ಅವರು ಒಳ್ಳೊಳ್ಳೆ ಬಜೆಟ್ ಸ್ಟಾರ್ಟ್ ಮಾಡ್ತಾರೆ ಕತೆನ. ನೋಡಿ ಸಿನಿಮಾನ ಥಿಯೇಟರ್ ಬಂದು ನೋಡಿ. ಎಲ್ಲ ಥಿಯೇಟರ್ಗಳು ಕ್ಲೋಸ್ ಆಗ್ತಾ ಇದಾವೆ, ಕ್ಲೋಸ್ ಆಗಿ ಬಿಡಬೇಡಿ. ಆದಷ್ಟು ಥಿಯೇಟರ್ ಬಂದು ನೋಡೋದ್ರಿಂದ ಜನಕ್ಕೆಲ್ಲ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಮತ್ತೆ ಪ್ರೊಡ್ಯೂಸರ್ಗಳು ಸ್ವಲ್ಪ ಬದುಕೋತಾರೆ. ಅವ್ರು ಬದುಕಿದ್ರೆ ಎಲ್ಲ ಸಿನಿಮಾಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. Okay, thank you.
Sir, ಜೋರಾಗಿ ಹೇಳಿ.
ಸಿನಿಮಾ ತುಂಬಾ ಚೆನ್ನಾಗಿತ್ತು. ಒಂದು ಒಳ್ಳೆ ಫ್ರೆಂಡ್ಶಿಪ್ ಮೇಲೆ ಸಿನಿಮಾ ಮಾಡಿದ್ದಾರೆ, ಚೆನ್ನಾಗಿದೆ. ಅದರಲ್ಲೂ ತಂಗಿ ಸೆಂಟಿಮೆಂಟು ಇದೆ. ಒಂದು ಫ್ಯಾಮಿಲಿ ಪೂರ್ತಿ ನೋಡೋಂಥ ಸಿನಿಮಾ ಆಗಿದೆ, ನೋಡ್ಬೋದು, ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು? ನನಗೆ ಫ್ರೆಂಡ್ಶಿಪ್ ಇಷ್ಟ ಆಯ್ತು ಸರ್. ನನ್ನ ಹಳೆ ಫ್ರೆಂಡು ನೆನಪಾದ, ತುಂಬಾ ವರ್ಷ ಆಯ್ತು ಅವ್ನು ನೋಡಿ, ಅವ್ನು ನೆನಪಾದ. ಆ ಫ್ರೆಂಡ್ಶಿಪ್ ಅನ್ನೋದು ಇಲ್ಲಿ ನೆನ್ಪು ಬರುತ್ತೆ ಈ ಸಿನಿಮಾ ನೋಡಿದ್ರೆ. ಬಂದು ಎಲ್ಲರೂ ನೋಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಹಳೆ ಫ್ರೆಂಡ್ಸು ನೆನಪಾಗ್ಬೇಕಂದ್ರೆ ಈ ಸಿನಿಮಾ ನೋಡ್ಬೇಕು.
ನಾನು ಈ ಸಿನಿಮಾ ನೋಡೋಕ್ಕಾಗಿಲ್ಲ, ಏನೋ ಅನಿವಾರ್ಯ ಕಾರಣಗಳಿಂದ ಇವತ್ತು ನೋಡೋಣ ಅಂತ ಬಂದೆ. ಸಿನಿಮಾ ಹೊಸಬರು ತಂಡ ಅಂತ ಅನ್ಸೋದೇ ಇಲ್ಲ, ಎಲ್ಲ ಹೊಸಬರು ಅಂತ ಹೇಳ್ತಾ ಇದ್ದಾರೆ. ಒಂದು ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಲೊಕೇಶನ್ಸು ಎಲ್ಲ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲೂ ನನಗೆ ಯಾವುದೋ ಒಂದು ಸೀನ್ ಲ್ಯಾಗ್ ಅನ್ನಿಸ್ಲಿಲ್ಲ. ಒಂದು ಎಂಟರ್ಟೈನ್ಮೆಂಟ್ ಆಗಿ ಫಿಲಮ್ ಮುಗ್ದಿದೆ ಗೊತ್ತಾಗಲಿಲ್ಲ, ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಮೈನ್ ಒನ್ ಲೈನ್ ಕತೆ ಏನಂದ್ರೆ, ಇಬ್ಬರು ಫ್ರೆಂಡ್ಶಿಪ್ ಕೊನೆಯವರೆಗೂ ಎಷ್ಟು ಒಗ್ಗಟ್ಟಲ್ಲಿ ಬಲ ಇದೆ ಅಂತಾರಲ್ಲ, ಹಾಗೆ ಅದನ್ನು ಕಾಪಾಡ್ಕೊಂಬಂದು, ಜೊತೆಗೆ ಸ್ವಲ್ಪ ಯುವಕರಿಗೆ ಇಷ್ಟಪಡೋಂಥ ಒಂದು ಸಬ್ಜೆಕ್ಟು, ರೌಡಿಸಮ್ ಕತೆ ಅದೆಲ್ಲ ಬೆರೆಸ್ಕೊಂಡ್ ಬಂದಿದ್ದಾರೆ. ಮೈನ್ ಅಟ್ರಾಕ್ಷನ್ ಅಂದರೆ ಡೈರೆಕ್ಟ್ರು ಕೈ ಚಳಕ, ಆ ಎಡಿಟಿಂಗಲ್ಲಿ ಆ ಸೌಂಡು ಆ್ಯಡ್ ಮಾಡಿರೋದು, ಆ ಮ್ಯೂಸಿಕ್ಕು ಎಲ್ಲ ಒಂದು ಹೊಸತನ ಇದೆ.
ಎಲ್ಲರೂ ಹೊಸಬ್ರು ಸೇರ್ಕೊಂಡು ಮಾಡಿರ್ತಕ್ಕಂತಹ ಈ ಸಿನಿಮಾ ನೋಡಿ, ಸಾಮಾನ್ಯವಾಗಿ ಇವತ್ತು ಸಿನಿಮಾಗಳು ಗೆಲ್ಸೋದು ಬಹಳ ಕಷ್ಟ ಇದೆ. ಒಂದು ಸಿನಿಮಾ ತೆಗಿಬೇಕು ಅಂದ್ರೆ ಅದ್ರ ಎಷ್ಟು ಖರ್ಚು ವೆಚ್ಚ. ಒಂದು ದಿವಸ ಒಂದು ಶೂಟಿಂಗ್ ಕೆಲಸ ಶುರು ಆಯಿತು ಅಂದ್ರೆ 50 ಜನ ಟೆಕ್ನಿಷಿಯನ್ಸು, ಕಲಾವಿದರು ಇವರೆಲ್ಲ ಊಟ ಮಾಡ್ತಾರೆ. ಹಾಗಾಗಿ ಪ್ರೊಡ್ಯೂಸರ್ನ ಇವತ್ತು ನಾವು ಬೆಂತಟ್ಟಬೇಕಾಗುತ್ತೆ. ಅವ್ರನ್ನ ಹೊಸಬರನ್ನ ಬೆಳೆಸಿದಾಗ ಇನ್ನಷ್ಟು ಮೂವಿಗಳು ಮಾಡ್ತಾರೆ, ಒಂದಷ್ಟು ಜನ ಕಲಾವಿದರಿಗೆ ಕೆಲಸ ಸಿಗುತ್ತೆ. ಹಾಗಾಗಿ ಈ ಸಿನಿಮಾನ ಎಲ್ಲರೂ ಬಂದು ನೋಡಿ, ಹೊಸ ಹೊಸ ಪ್ರೊಡ್ಯೂಸರ್ಗಳಿಗೆ ಬೆಂತಟ್ಟಿ ಹೊಸ ಕಲಾವಿದರನ್ನ ಪ್ರೋತ್ಸಾಹಿಸಿ ಅಂತ ಮಾತ್ರ ನಾನು ಕೇಳ್ಕೊತಾ ಇದ್ದೀನಿ.
Thank you sir.
ಇಷ್ಟು ನನ್ನ ಅನಿಸಿಕೆ.
ಪಾರ್ಟ್ನರ್ ಸಿನಿಮಾ ಹೇಗಿತ್ತು ಸರ್ ಇದು?
ಸಿನಿಮಾ ಚೆನ್ನಾಗಿದೆ. ಎಲ್ಲ ಹೊಸಬ್ರಾಗಿದ್ದರೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು.
25 ದಿವಸ ಓಡ್ತಾ ಇದೆ.
ಹೀರೋ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಇದು ಫಸ್ಟ್ ಪಿಕ್ಚರ್ ಅಂತ ಯಾರೂ ಹೇಳಲ್ಲ. ಸುಮಾರು ಸಿನಿಮಾಗಳು ಮಾಡಿರೋ ಅನುಭವ ಇರುವಂಥ ಹೀರೋ ಥರ ಕಾಣ್ತಾ ಇದೆ.
ಈ ಸಿನಿಮಾದಲ್ಲಿ ಯಾವ ಅಂಶ ಇಷ್ಟ ಆಯಿತು ಸರ್ ನಿಮಗೆ?
ಮೇಡಮ್?
ಈ ಸಿನಿಮಾದಲ್ಲಿ ಯಾವ ಅಂಶ ಇಷ್ಟ ಆಯ್ತು, ಯಾವ ಪಾರ್ಟ್?
ಇದು ನನಗೆ ಯಾಕೆ ಇಷ್ಟ ಆಯಿತು ಅಂದರೆ, ನಾನು ಬೆಂಕಿ ಬಿರುಗಾಳಿ ಅಂತ ಒಂದು 25-30 ವರ್ಷದ ಹಿಂದೆ ಒಂದು ಸಿನಿಮಾ ನೋಡಿದ್ದೆ. ಆ ಸಿನಿಮಾದ ಒಂದು ಛಾಯೆ ಥರ ಇದು ಬಂದು ಹೋಗುತ್ತೆ. ಬಟ್ ಸ್ಕ್ರೀನ್ ಪ್ಲೇ ಬೇರೆ ಡಿಫ್ರೆಂಟ್ ಆಗಿದೆ. ಸೊ ಇವತ್ತಿನ ನಡೀತಾ ಇರೋ ಇದನ್ನು ಮಾಡಿದ್ದಾರೆ ಅವರು. Screenplay not bad, not good ಅಂತ ಸಿನಿಮಾ ಚೆನ್ನಾಗಿದೆ.
Thank you sir.
Song ಎಲ್ಲ ತುಂಬ ಚೆನ್ನಾಗಿದೆ.